ಹಿರೇಮಗಳೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಗಿಡಕ್ಕೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಮೊದಲ ಆದ್ಯತೆಯನ್ನು ನೀಡಬೇಕು, ಅದರ ಜೊತೆಗೆ ವ್ಯವಹಾರಿಕವಾಗಿ ಬದುಕಬೇಕೆಂದರೆ ಇಂಗ್ಲಿಷ್ ಭಾಷೆ ಅತಿ ಮುಖ್ಯ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಸ್ಪೋಕನ್ ಇಂಗ್ಲಿಷ್ ಕ್ಲಾಸ್ಗಳು ಪ್ರಾರಂಭವಾಗುತ್ತಿರುವುದು ಸಂತೋಷದ ಸಂಗತಿ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಂಡು ಜ್ಞಾನವಂತರಾಗುವುದರ ಜೊತೆಗೆ ಸಶಕ್ತ ಸದೃಢ ಭಾರತ ನಿರ್ಮಾಣಕ್ಕಾಗಿ ಪಣತೊಡಬೇಕು ಎಂದರು.
ಇವತ್ತಿನ ಪ್ರಪಂಚದಲ್ಲಿ ಮೊದಲು ನಾವೆಲ್ಲಿ ಹುಟ್ಟುತ್ತೀವಿ ಅದು ನಮ್ಮ ತಾಯಿ ನಾಡು. ಯಾವುದು ಭಾಷೆನ ನಾವು ಹುಟ್ಟುವಾಗ ಕಲಿತೀವಿ ಅದು ತಾಯಿ ಭಾಷೆ, ಮಾತೃಭಾಷೆ. ಹಾಗಾಗಿ ನಮ್ಮ ಮೊದಲನೇ ಆದ್ಯತೆ ನಮ್ಮ ತಾಯಿ ನಾಡಿಗೆ, ನಮ್ಮ ಮಾತೃಭಾಷೆಗೆ. ಅದರಲ್ಲೇನು ಎರಡು ಮಾತಿಲ್ಲ. ಅದರಲ್ಲೂ ಈಗ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇರ್ತಕ್ಕಂಥ ನವೆಂಬರ್ ತಿಂಗಳು ಕನ್ನಡ ಭಾಷೆ ನಮ್ಮ ಮಾತೃಭಾಷೆಗೆ ಮೊದಲನೇ ಆದ್ಯತೆ. ಕನ್ನಡ ಕಲಿತ ನಂತರ ಬದುಕಬೇಕು, ವ್ಯಾವಹಾರಿಕವಾಗಿ ಬದುಕಬೇಕು ಅಂದಾಗ ಅದಕ್ಕೆ ಇಂಗ್ಲಿಷ್ ಅವಶ್ಯಕತೆ ಇದೆ. ಹಾಗಾಗಿ ಕನ್ನಡ ಹೇಗೆ ನಮಗೆ ಉಸಿರೋ ಕನ್ನಡ, ಹಾಗೆ ಜೀವನಕ್ಕೆ ಬದುಕಲಿಕ್ಕೆ ವ್ಯವಹಾರಿಕವಾಗಿ ಮಾಡಲಿಕ್ಕೆ ಇಂಗ್ಲಿಷ್ ಇವತ್ತು ಅತ್ಯವಶ್ಯಕ ಆಗಿದೆ. ಹಾಗಾಗಿ ಇಂಗ್ಲಿಷ್ನ ಕಲಿಸ್ತಾ ಇರ್ತಕ್ಕಂಥದ್ದು. ಇಷ್ಟೊಂದು ಒಳ್ಳೆಯ ಕೆಲಸವನ್ನ ನಮ್ಮ ಮುಖ್ಯ ಶಿಕ್ಷಕರು, ನಮ್ಮ ಇಲ್ಲಿನ ಎಲ್ಲ, ನಾನು ಎಲ್ಲರದ್ದು ಹೆಸರು ಹೇಳ್ತಾ ಇಲ್ಲ, ಹೇಳಿದ್ರೆ ಮತ್ತೆ ಒಬ್ರದ್ದು ಹೆಸರು ಹೇಳಿದ್ರೆ ಒಬ್ರು ಬಿಟ್ಟರು ಶಿಕ್ಷಕಿಯರದು ನಂಗಾಗತ್ತೆ. ಎಲ್ಲ ಸಿಬ್ಬಂದಿ ವರ್ಗದವ್ರು ನೀವು ಅಷ್ಟೊಂದು ಆಸಕ್ತಿ ತೋರಿಸಿ ಮಕ್ಕಳಿಗೆ ಇಂಗ್ಲಿಷ್ ಕಲಿಸ್ಲಿಕ್ಕೆ ಈ ಒಂದು ಇಂಗ್ಲಿಷ್ ಸ್ಪೀಕಿಂಗ್ ಕೋರ್ಸ್ನ ಪ್ರಾರಂಭ ಮಾಡಿರೋದು ಬಹಳ ಅಭಿನಂದನೆಯನ್ನ ನಿಮಗೆ ಮೊದಲು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈ ಶಾಲೆ ಸುಂದರವಾಗಿ, ನಾವು ಓದಿದ ಶಾಲೆ ಕಟ್ಟಡ ಸುಂದರವಾಗಿದೆ. ಆದ್ರೆ ನಮ್ದು ಗುರಿ ಏನು ಅಂತ ಹೇಳಿದ್ರೆ, ಎಲ್ಲರೂ ಇದೊಂದು ಜಾತ್ಯತೀತ ರಾಷ್ಟ್ರ ನಮ್ಮ ಭಾರತ ದೇಶ. ಇಲ್ಲಿ ಹಿಂದೂ, ಮುಸಲ್ಮಾನ್, ಕ್ರೈಸ್ತರು, ಸಿಖ್, ಪಾರ್ಸಿ, ಜೈನ್ ಎಲ್ಲ ಧರ್ಮದವರು ಇದ್ದಾರೆ. ಎಲ್ಲರೂ ಅವ್ರವ್ರ ಸಮಾಜ ಅವ್ರವ್ರ ಧರ್ಮದ ದೇವಸ್ಥಾನಗಳನ್ನು ಕಟ್ತಾರೆ. ನಾವು ದೇವಸ್ಥಾನ ಕಟ್ತೀವಿ, ಅವ್ರು ಮಸೀದಿ ಕಟ್ತಾರೆ, ಚರ್ಚ್ ಕಟ್ತಾರೆ, ಇನ್ನೊಬ್ರು ಗುರು ಮಂದಿರ ಕಟ್ತಾರೆ ಸಿಖ್ರು, ಜೈನರು ಅವ್ರು ಜೈನ್ ಮಂದಿರ ಕಟ್ತಾರೆ. ಆ ಬರೀ ದೇವಾಲಯಗಳು ಕಟ್ಟಿದ್ರೆ ಸಾಲದಲ್ಲ, ದೇವಾಲಯದಲ್ಲಿ ನಿತ್ಯ ಪೂಜೆ ನಡಿಬೇಕು. ನಿತ್ಯ ಪೂಜೆ ನಡೆದು ಬಂದಂತ ಭಕ್ತರಿಗೆ ಒಳ್ಳೆಯ ಸಂಸ್ಕಾರ ಕಲಿಸಿದ್ರೆ ಆಗ ಆ ದೇವಸ್ಥಾನ ಕಟ್ಟಿದ್ದಕ್ಕೆ ಸಾರ್ಥಕ ಆಗ್ತದೆ. ಅದೇ ರೀತಿ ಒಂದು ಉತ್ತಮ ಗುಣಮಟ್ಟದ ಶಾಲೆಯನ್ನ ಕಟ್ಟಿದ್ರೆ ಸಾಲದು, ಇಲ್ಲಿ ಶಾಲೆಯಲ್ಲಿ ಪೂಜಾರರ ತರ ಶಿಕ್ಷಕರು ಒಳ್ಳೆ ಕೆಲಸ ಮಾಡಬೇಕು.
ಆಗ ಇಲ್ಲಿ ಬಂದಂತ ಮಕ್ಕಳು ಕಲ್ತವರು ಒಳ್ಳೆಯ ಸುಶಿಕ್ಷಿತ ಮಕ್ಕಳಾಗ್ತಾರೆ, ಸಂಸ್ಕಾರವಂತ ಮಕ್ಕಳಾಗ್ತಾರೆ, ಈ ದೇಶದ ಸತ್ಪ್ರಜೆಗಳಾಗ್ತಾರೆ, ದೇಶಭಕ್ತರಾಗ್ತಾರೆ ಅನ್ನೋದು ನನ್ನ ಒಂದು ಸದುದ್ದೇಶ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
English is not a subject, it's a language. When we feel that English is a subject, it feels difficult. As our BO sir said, ನಮ್ಮ BO sir ಹೇಳಿದ ಪ್ರಕಾರ ನಮಗೆಲ್ಲ ಒಂದು ಸಬ್ಜೆಕ್ಟ್ ಇತ್ತು, ಅದನ್ನು ಸಬ್ಜೆಕ್ಟ್ ಆಗಿ ನೋಡಿದ್ವಿ. ಸೊ ಅದಕ್ಕೆ ಇಂಗ್ಲೀಷ್ ಕಷ್ಟ ಅನ್ನಿಸ್ತಾ ಇತ್ತು. ಇಂಗ್ಲೀಷ್ನ ಲ್ಯಾಂಗ್ವೇಜ್ ಆಗಿ ನೋಡಿದರೆ ಕನ್ನಡದಷ್ಟೇ ತುಂಬ ಸುಲಭ, ನಾವು ಮಾತಾಡ್ಬೋದು. ಈ ಕಾರ್ಯಕ್ರಮವನ್ನು ನಾವು ವಿಲ್ಮಾ ಮೇಡಮ್ ನನಗೆ ಹೇಳಿದಾಗ, ಅಪ್ರೋಚ್ ಮಾಡಿದಾಗ, ಸುಮಾರು ಟ್ರೈನಿಂಗ್ಸಲ್ಲಿ ಟ್ರೈನಿಂಗ್ ಕೊಡಬೇಕಾದ್ರೂ ನನಗೆ ಮೇಡಮ್ ಅಪ್ರಿಷಿಯೇಟ್ ಮಾಡ್ತಾಯಿದ್ರು. ಮತ್ತು ನಾವು ಕ್ಲಸ್ಟರ್ ಮೀಟಿಂಗ್ಸಲ್ಲಿ ನಾನು ಕ್ಲಾಸಸ್ ಎಲ್ಲ ಕೊಡಬೇಕಾದ್ರೆ ಕೇಳ್ತಾಯಿದ್ರು, ಹಾಗೆ ಯಾವ ರೀತಿ ಸುಲಭವಾಗಿ ಕಲಿಸೋದು ಅಂತ. ಇದನ್ನು ನಾನು ಹೇಳಬೇಕು ಅಂದರೆ ನಾನು ಫಸ್ಟು ಗ್ರ್ಯಾಟಿಟ್ಯೂಡ್ ನಂದು ಇರೋದು ನಮ್ಮ HM sir.
ಇದ್ರೆ ಸುಂದರವಾದ ಬಿಲ್ಡಿಂಗ್ ಕಟ್ಟಲಿಕ್ಕೆ ನಾವು ಯಾರೇ ಕಟ್ಬೋದು, ಆದ್ರೆ ಅಡಿಪಾಯನೇ ಗಟ್ಟಿ ಇಲ್ಲ ಅಂದ್ರೆ ಒಂದು ಗುಡಿಸಲು ಕಟ್ಟಲಿಕ್ಕೂ ಅದು ಲಾಯಕ್ಕಿಲ್ಲ. ಯಾಕಂದ್ರೆ ಮಳೆಗಾಳಿಗೆ ಅದು ಹಾರೋಗ್ಬಿಡುತ್ತೆ. ಹಾಗಾಗಿ ಸುಭದ್ರವಾದ ಒಂದು ಈ ಒಂದು ಕಂಪ್ಯೂಟರ್ ಯುಗ ಅಂತಾನೆ ಹೇಳಲಿಕ್ಕೆ ಸಾಧ್ಯ. ಇಂಗ್ಲಿಷ್ ಯಾರೇ ಬರಲಿ, ಇಂಗ್ಲಿಷ್ ಉಂಟಾ ನಿಮ್ಮ ಶಾಲೆಯಲ್ಲಿ, ಇಂಗ್ಲಿಷ್ ಮೀಡಿಯಂ ಅಂತ ಕೇಳ್ತಿದ್ರು. ಹಾಗಾಗಿ ನಮ್ಮ ಬಡ ಮಕ್ಕಳು ಕೂಡ ಯಾವತ್ತು ಕಾಂಪಿಟೇಟಿವ್ ಯುಗದಲ್ಲಿ ಬೇರೆ ಮಕ್ಕಳೊಂದಿಗೆ ನಾವು ಸ್ಪರ್ಧಿಸಿ ಇಂಗ್ಲಿಷ್ ಕೂಡ ನಾವು ಮಾತಾಡ್ತೀವಿ ಅಂತ ಹೇಳಿ ಸಾಧ್ಯ ಅಂತ ಹೇಳ್ಕೊಡಕ್ಕೆ ಇವರಿಬ್ರು ಕಾರಣೀಭೂತರಾಗಿದ್ದಾರೆ.
ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ರುದ್ರಪ್ಪ, ಸಂಪನ್ಮೂಲ ವ್ಯಕ್ತಿ ಮೇರಿಫಾ ಲೊಮಿನಾ, ಮರಗದವಳ್ಳಿ, ಶ್ರೀನಿವಾಸ್, ಪೂರ್ಣೇಶ್, ಶಿವಮ್ಮ, ಪರಮೇಶ್, ಮಹಾಲಕ್ಷ್ಮಿ, ಹಿರೇಮಗಳೂರು ರಾಮಚಂದ್ರ, ಗಂಗಾಧರ್, ವಿರ್ಮಾ ಗೋನ್ಸಾಲೀಸ್, ಸುಧಾ, ರಾಧಾಮಣಿ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.